ಭಾರತ ಭಾನುವಾರ ನಡೆಯೋ ಐಸಿಸಿ ಫೈನಲ್ ಗೆಲ್ಲಲ್ಲ ಅನ್ನೋ ಮಾತಿತ್ತು. ಯಾವಾಗ್ಲೇ ಆಗ್ಲಿ ಟೀಂ ಇಂಡಿಯಾ ಗೆದ್ದಿರ್ಲಿಲ್ಲ, ಅದನ್ನ ಟೀಂ ಇಂಡಿಯಾ ಸುಳ್ಳು ಮಾಡಿದೆ. ಭಾನುವಾರ ನಡೆದ ಫೈನಲ್ನಲ್ಲಿ ಟೀಂ ಇಂಡಿಯಾ ಮೊದಲ ಬಾರಿ ಗೆದ್ದು ಬೀಗಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆರಂಭಿಸಿದ ನ್ಯೂಜಿಲೆಂಡ್ ಮೊದಲ 10 ಓವರ್ಗಳಲ್ಲಿ 69 ರನ್ಗಳಿಗೆ 2 ವಿಕೆಟ್ ಕಳೆದುಕೊಂಡಿತ್ತು. ರಾಚಿನ್ ರವೀಂದ್ರ ವಿಕೆಟ್ ಕಳೆದುಕೊಂಡ ಬಳಿಕ ಕೇನ್ ವಿಲಿಯಮ್ಸನ್ ಇದ್ದಾಗ ಗೆಲ್ಲುವ ನಂಬಿಕೆ ಜೊತೆಗಿತ್ತು. ಆದರೆ 75 ರನ್ಗೆ ಕೇನ್ ವಿಲಿಯಮ್ಸನ್ ಔಟ್ ಆದಾಗ ಭಾರತಕ್ಕೆ ನಂಬಿಕೆ ಬಂತು. ಇದಾದ ಬಳಿಕ ಡ್ಯಾರಿಲ್ ಮಿಚೆಲ್, ಟಾಮ್ ಲಾಥಮ್ ಜೊತೆಯಾದರು. 108 ರನ್ಗೆ ರಿವರ್ಸ್ ಸ್ವೀಪ್ ಮಾಡಲು ಹೋಗಿ ರವೀಂದ್ರ ಜಡೇಜಾಗೆ ವಿಕೆಟ್ ಒಪ್ಪಿಸಿದ್ರು. ಬಳಿಕ ಜೊತೆಯಾದ ಮಿಚೆಲ್ ಮತ್ತು ಗ್ಲೆನ್ ಫಿಲಿಪ್ಸ್ ಅರ್ಧ ಶತಕದ ಜೊತೆಯಾಟವಾಡಿದ್ರು. ಆದರೆ ಭಾರತದ ಸ್ಪಿನ್ ದಾಳಿ ಎದುರು ತಡಕಾಡಿದ್ರು. ಕೊನೆಗೆ ಗ್ಲೆನ್ ಫಿಲಿಪ್ಸ್ ಭಾರತದ ಮಿಸ್ಟ್ರಿ ಸ್ಪಿನ್ನರ್ ವರುಣ್ ಚಕ್ರವರ್ತಿ ಗೂಗ್ಲಿಗೆ ಉತ್ತರಿಸಲಾಗದೆ ವಿಕೆಟ್ ಒಪ್ಪಿಸಿದ್ರು. ಇದಾದ ಬಳಿಕ ಕ್ರೀಸ್ಗೆ ಬಂದ ಮೈಕ್ ಬ್ರಾಸ್ವೆಲ್ ರನ್ಔಟ್ ಅವಕಾಶ ತಪ್ಪಿಸಿಕೊಂಡು ಭಾರತಕ್ಕೆ ಕಂಟಕವಾದ್ರು. ಮೈಕಲ್ ಬ್ರಾಸ್ವೆಲ್ ಜೊತೆಗೆ ಒಂದಾದ ಡ್ಯಾರಿಯಲ್ ಮಿಚೆಲ್ ತಂಡದ ಮೊತ್ತವನ್ನ ಹೆಚ್ಚಿಸಲು ಸಿದ್ಧವಾಗಿದ್ರು. ಆದರೆ ನಾಯಕ ರೋಹಿತ್ ಶರ್ಮಾ ಮಾಡಿದ ಬೌಲಿಂಗ್ ಚೇಂಜ್ನಲ್ಲಿ ಡ್ಯಾರಿಲ್ ಮಿಚೆಲ್ ವಿಕೆಟ್ ಒಪ್ಪಿಸಿದ್ರು. ಬಳಿಕ ಗೇರ್ ಬದಲಿಸಿದ ಬ್ರಾಸ್ವೆಲ್ ತಂಡದ ಮೊತ್ತವನ್ನ 251 ರನ್ ತಲುಪಿಸೋ ನಿಟ್ಟಿನಲ್ಲಿ ಅರ್ಧ ಶತಕ ಗಳಿಸಿದ್ರು. ಇದಕ್ಕೆ ಉತ್ತರವಾಗಿ ಬ್ಯಾಟಿಂಗ್ ಆರಂಭಿಸಿದ ಭಾರತ ಹಿಂತಿರುಗಿಯೂ ನೋಡಲಿಲ್ಲ. ನಾಯಕ ರೋಹಿತ್ ಶರ್ಮಾ ತಾನೇಕೆ ಹಿಟ್ಮ್ಯಾನ್ ಎಂದು ತೋರಿಸಿದ್ರು. ರೋಹಿತ್ ಬಗ್ಗೆ ಅನುಮಾನ ಇದ್ದವರಿಗೆಲ್ಲ ತಾನೇಕೆ ಆಕ್ರಮಣಕಾರಿ ಆಟ ಆಡ್ತೀನಿ ಅನ್ನೋದನ್ನ ತೋರಿಸಿದ್ರು. ನಾಯಕನಿಗೆ ಉತ್ತಮ ಬೆಂಬಲ ನೀಡಿದ ಶುಭಮ್ ಗಿಲ್ ಭಾರತ ಚೇಸಿಂಗ್ನಲ್ಲಿ ನರ್ವಸ್ ಆಗಲ್ಲ ಅಂತ ತೋರಿಸಿದ್ರು. ಇಬ್ಬರು ಆರಂಭಿಕರು ಶತಕದ ಜೊತೆಯಾಟ ಆಡಿ ಭಾರತದ ಗೆಲುವನ್ನ ಖಚಿತಪಡಿಸಿದ್ರು. ಈ ವೇಳೆ ಮಿಚೆಲ್ ಸ್ಯಾಂಟ್ನರ್ ಗಿಲ್ ವಿಕೆಟ್ ತೆಗೆದ್ರು. ಬಳಿಕ ಬಂದ ಚೇಸ್ ಮಾಸ್ಟರ್ ಕಿಂಗ್ ಕೊಹ್ಲಿ ಬಂದು 1 ರನ್ ಗಳಿಸಿ ಬ್ರಾಸ್ವೆಲ್ಗೆ ವಿಕೆಟ್ ಒಪ್ಪಿಸಿದ್ರು. ಆಗ ಬಹುತೇಕ ಜನ ಭಾರತ ಗೆಲ್ಲಲ್ಲ ಅಂದ್ಕೊಂಡಿದ್ರು. ಇದರ ಜೊತೆಗೆ 122 ರನ್ಗೆ ರೋಹಿತ್ ವಿಕೆಟ್ ಒಪ್ಪಿಸಿದ ಬಳಿಕ ಭಾರತ ಗೆಲ್ಲಲ್ಲ ಅಂದ್ಕೊಂಡಿದ್ರು. ಆಗ ಜೊತೆಯಾದ ಶ್ರೇಯಸ್ ಅಯ್ಯರ್, ಅಕ್ಷರ್ ಪಟೇಲ್ ಭಾರತ ಗೆಲ್ಲಲು ನೆರವಾದ್ರು. ಶ್ರೇಯಸ್ ಅಯ್ಯರ್, ಅಕ್ಷರ್ ಪಟೇಲ್ ಚೆನ್ನಾಗಿ ಆಡಿ ವಿಕೆಟ್ ಕೈ ಚೆಲ್ಲಿದ್ರು. ಕೆಎಲ್ ರಾಹುಲ್, ಹಾರ್ದಿಕ್ ಪಾಂಡ್ಯ ಭಾರತದ ಗೆಲುವನ್ನ ಖಚಿತಪಡಿಸಿದ್ರು. ಕೊನೆಯಲ್ಲಿ ಹಾರ್ದಿಕ್ ಪಾಂಡ್ಯ ವಿಕೆಟ್ ಒಪ್ಪಿಸಿದ್ರು. ರಾಹುಲ್ ಮತ್ತು ರವೀಂದ್ರ ಜಡೇಜಾ ಭಾರತೀಯರಿಗೆ ಹಾರ್ಟ್ ಬ್ರೇಕ್ ಮಾಡಲಿಲ್ಲ. ಒಟ್ಟಾರೆಯಾಗಿ ಭಾನುವಾರದ ಬ್ಯಾಡ್ ಲಕ್ ಅನ್ನು ಟೀಂ ಇಂಡಿಯಾ ಫ್ಯಾನ್ಸ್ ನಂಬಿಕೆ ಸುಳ್ಳಾಗಿಸಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.